ಸ್ನೇಹಿತರೆ, True Line ಸತ್ಯದ ಹಾದಿಯಲ್ಲಿ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದೂ ಧರ್ಮದ ಜನರ ಬಹುದಿನದ ಕನಸು ರಾಮ ಮಂದಿರ ಸ್ಥಾಪನೆ ಇದೇ ಜನವರಿ 22, 2024ರಂದು ಲೋಕಾರ್ಪಣೆಯಾಗಲಿದೆ. ಸ್ನೇಹಿತರೆ, ಈ ರಾಮ ಮಂದಿರದ ವಿಶೇಷದ ಕಲಾಕೃತಿ, ಕಲಾವಿದರ ಪರಿಚಯ, ರಾಮ ಮಂದಿರಕ್ಕೆ ಆಗಮಿಸುವ ಗಣ್ಯರು ಮತ್ತು ಸಾರ್ವಜನಿಕರಿಗೆ ರಾಮನ ದರ್ಶನ ಮಾಡುವ ವ್ಯವಸ್ಥೆಯ ಕುರಿತು ತಿಳಿದುಕೊಳ್ಳೋಣ. ವೀಕ್ಷಕರೇ, ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಿಂದಾಗಿ ayodhya ನಗರವು ಧಾರ್ಮಿಕ ನಗರವಾಗಿ ಮತ್ತೊಮ್ಮೆ ನಮಗೆ ತ್ರೇತಾಯುಗದ ದರ್ಶನ ಮಾಡಿಸುವಂತೆ ಆ ನಗರವು ಅಲಂಕೃತವಾಗಿದೆ. ಭಗವಾನ್ ರಾಮ್ಲಲಾ ದೇವಾಲಯದ ನಿರ್ಮಾಣವಾಗಿ ರಾಮಾಯಣದ ಕಾಲದಲ್ಲಿ ನಡೆದಂಥ ಪ್ರಸಂಗಗಳನ್ನು ಪ್ರದರ್ಶಿಸಲು ayodhya ಗೋಡೆಗಳನ್ನು ಮ್ಯಾರಲ್ ಪೇಂಟಿಂಗ್ಗಳ ಮೂಲಕ ಅಲಂಕರಿಸಿದ್ದಾರೆ. ayodhya ನಗರಕ್ಕೆ ಭೇಟಿ ನೀಡಿ ಶ್ರೀರಾಮನ ದರ್ಶನ ಮಾಡಿಕೊಳ್ಳುವ ಭಕ್ತರಿಗೆ ಮತ್ತು ಪ್ರವಾಸಿಗರಿಗೆ ಈ ಸ್ಥಳವು ಒಂದು ಅದ್ಭುತ ನಗರವಾಗಿ ಕಣ್ಕುಕ್ಕುತ್ತಾ ಇದೆ. ಪ್ರಸ್ತುತ ayodhya ರಾಮ ಮಂದಿರವು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಮೇಲ್ವಿಚಾರಣೆಯಲ್ಲಿ ಮುನ್ನಡೆಯುತ್ತಾ ಇದೆ. ರಾಮ ಮಂದಿರ ಮೂಲ ವಿನ್ಯಾಸನವನ್ನು ಅಹಮದಾಬಾದಿನ ಪ್ರಸಿದ್ಧ ಕಲಾಕಾರರ ವಾಸ್ತುಶಿಲ್ಪಿಗಳ ಕುಟುಂಬವಾದ ಸೋಂಪೂರ ಮನೆತನದವರು ರಾಮ ಮಂದಿರ ನಿರ್ಮಾಣದ ಕಾರ್ಯವನ್ನು ಮಾಡಿದ್ದಾರೆ. ನಾಗರ ಶೈಲಿಯಲ್ಲಿ ನಿರ್ಮಾಣವಾಗಿ ತಲೆ ಎತ್ತಿ ನಿಂತಿದ್ದ ಶ್ರೀರಾಮನ ಮಂದಿರ ಪ್ರಸಿದ್ಧ ಹಿಂದೂ ದೇವಾಲಯಗಳಲ್ಲಿ ಇದು ಒಂದು ಪವಿತ್ರ ದೇವಸ್ಥಾನವಾಗಿ ನಮ್ಮೆಲ್ಲರ ಕಣ್ಣು ಮುಂದೆ ನಿಂತಿದೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಿರುವ ಶ್ರೀರಾಮನ ಮತ್ತು ಸೀತೆಯ ವಿಗ್ರಹಗಳನ್ನು ನೇಪಾಳದ ಗಂಡಕಿ ನದಿಯಲ್ಲಿ ಕಂಡುಬರುವ ವಿಶೇಷ ಶಾಲಿಗ್ರಾಮದ ಕಲ್ಲುಗಳಿಂದ ವಿಗ್ರಹಗಳನ್ನು ಕೆತ್ತನೆ ಮಾಡಲಾಗಿದೆ. ಮತ್ತು 51 ಇಂಚಿನ ಬಾಲರಾಮನ ವಿಗ್ರಹವು ಪ್ರತಿ ರಾಮನವಮಿಯಂದು ಸೂರ್ಯನ ಕಿರಣಗಳ ಸ್ಪರ್ಶ ಬೀಳುವ ಹಾಗೆ ನಿರ್ಮಿಸಲಾಗಿದೆ. ಇದು ವಿಶ್ವದ ಅತ್ಯಂತ ವಿಶಿಷ್ಟ ಮೂರ್ತಿಯೆಂದು ಹೆಗ್ಗಳಿಕೆ ಸಹ ಪಡೆದಿದೆ. ಸೂರ್ಯನ ಕಿರಣಗಳು ಬಾಲರಾಮನ ಹಣೆಯ ಮೇಲೆ ಬೀಳುವ ದೃಶ್ಯವು ತುಂಬ ಅದ್ಭುತವಾಗಿರುತ್ತದೆ. ಹೀಗಾಗಿ ಈ ಬಾಲರಾಮನ ದರ್ಶನ ಪಡೆದುಕೊಳ್ಳಲು ಭಕ್ತರು ಕಾತುರದಿಂದ ಕಾಯುತ್ತಾ ಇದ್ದಾರೆ. ಸ್ನೇಹಿತರೆ, ayodhya ರಾಮ ಮಂದಿರಕ್ಕೆ ನಮ್ಮ ಕರ್ನಾಟಕದ ಕಾರ್ಕಳದಿಂದ ವಿಶೇಷ ಕೃಷ್ಣ ವರ್ಣದ ಶಿಲೆಯಿಂದ 5 ವರ್ಷದ ವಯಸ್ಸಿನ ಧನುರ್ಧಾರಿ ರಾಮನ ವಿಗ್ರಹವನ್ನು ಕೆತ್ತಲಾಗಿದೆ. ಈ ಕೆತ್ತನೆಯನ್ನು ನಮ್ಮ ಮೈಸೂರಿನವರೇ ಆದಂಥ ಅರುಣ್ ಯೋಗಿರಾಜ್ ಎನ್ನುವರು ವಿಗ್ರಹದ ನಿರ್ಮಾಣದ ಪಾತ್ರಧಾರಿಯಾಗಿದ್ದಾರೆ. ರಾಮ ಮಂದಿರ ದೇವಾಲಯವು ಗುಲಾಬಿ ಮರಳುಗಲ್ಲಿನಿಂದ ನಿರ್ಮಿಸಲಾಗಿದೆ. ದೇವಾಲಯವು 161 ಅಡಿ ಎತ್ತರದಲ್ಲಿದೆ ಮತ್ತು 3 ಮಹಡಿಗಳನ್ನು ಹೊಂದಿದೆ. ಪ್ರತಿಯೊಂದು ಮಹಡಿಯು ವಿಭಿನ್ನವಾಗಿಯೇ ಇವೆ. ಮೊದಲನೆಯ ಮಹಡಿಯು ರಾಮನಿಗೆ ಸಮರ್ಪಿತವಾಗಿದ್ದರೆ, ಎರಡನೆಯ ಮಹಡಿಯು ಹನುಮಂತನಿಗೆ ಸಮರ್ಪಿತವಾಗಿದೆ ಮತ್ತು ಮೂರನೆಯ ಮಹಡಿಯು ayodhya ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುವ ವಸ್ತು ಸಂಗ್ರಹಾಲಯವಾಗಿದೆ.
ರಾಮ ಮಂದಿರ ನಿರ್ಮಾಣ ವಾಸ್ತುಶಿಲ್ಪಿ ಆಶೀಶ್ ಸೋಂಪುರ್ ಅವರು ಹೇಳುವ ಪ್ರಕಾರ ಶ್ರೀರಾಮ ಮಂದಿರವು ಎಷ್ಟೇ ದೊಡ್ಡ ಪ್ರಕೃತಿ ವಿಕೋಪ ಬಂದರೂ 2500 ವರ್ಷಗಳವರೆಗೂ ಯಾವುದೇ ರೀತಿಯ ಹಾನಿಯಾಗದೆ ಗಟ್ಟಿಯಾಗಿ ನಿಲ್ಲುವ ಹಾಗೆ ಶ್ರೀರಾಮ ಮಂದಿರ ವಿನ್ಯಾಸವಾಗಿದೆಯಂತೆ. ಸ್ನೇಹಿತರೆ, ಶ್ರೀರಾಮನ ಧರ್ಮಪತ್ನಿ ಸೀತಾಮಾತೆಯ ತವರು ಮನೆಯಾದ ನೇಪಾಳ ದೇಶದಿಂದ ಮಾವನ ಉಡುಗೊರೆಯೂ ಸಹ ayodhya ರಾಮನಿಗೆ ಬರಲಿದೆ. ನೇಪಾಳದ ದೇಶದ ಜನಕಪುರದಿಂದ ಶ್ರೀರಾಮನಿಗೆ ಬಟ್ಟೆ, ಹಣ್ಣುಗಳು ಮತ್ತು ಒಣಹಣ್ಣುಗಳು, ಆಭರಣಗಳು, ಪಾತ್ರೆಗಳು, 51 ಬಗೆಯ ಸಿಹಿ ತಿಂಡಿಗಳು, ಮೊಸರು, ಬೆಣ್ಣೆ ಮತ್ತು ಬೆಳ್ಳಿ ಪಾತ್ರೆಗಳು ಕಾಣಿಕೆಯಾಗಿ ಬಂದು ಸೇರಲಿವೆ. ಇದು ಅಷ್ಟೇ ಅಲ್ಲದೆ ಶ್ರೀರಾಮನ ತಾಯಿ ಕೌಶಲ್ಯ ದೇವಿಯ ತವರು ಮನೆ ನಾನಿಹಾಲ್ ಛತ್ತೀಸ್ಗಢದಿಂದ 3000 ಕ್ವಿಂಟಲ್ ಅಕ್ಕಿ ayodhyaಗೆ ಬಂದು ಸೇರಲಿದೆ. ಸ್ನೇಹಿತರೆ, ಶತಮಾನಗಳ ಸಂಬಂಧಗಳನ್ನು ನೆನಪಿಸುವ ಹಾಗೆ ಮಾಡಿದ ಈ ayodhya ರಾಮ ಮಂದಿರದ ಸಂಬಂಧವೇ ಒಂದು ಅದ್ಭುತವಾಗಿದೆ. ಭಗವಾನ್ ಬಾಲಕ ಶ್ರೀರಾಮನಿಗೆ ಉಡುಪುಗಳನ್ನು ಸಿದ್ಧಪಡಿಸಲು ಸುಮಾರು 4 ತಲೆಮಾರಿನಿಂದ ಭಗವತ್ ಪ್ರಸಾದ್ ಮತ್ತು ಶಂಕರ್ಲಾಲ್ ಎಂಬುವರು ಶ್ರೀರಾಮನಿಗೆ ಉಡುಪುಗಳನ್ನು ಹೊಲೆದುಕೊಡುವ ಕೆಲಸವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಶಿಶುರೂಪವಾದ ರಾಮ್ಲಲ್ಲಾ ರಾಮ ಮಂದಿರದ ಪ್ರಧಾನ ದೇವತೆಯಾಗಿದ್ದು, ರಾಮನಿಗೆ ಉಡುಪುಗಳನ್ನು ಸಿದ್ಧಪಡಿಸಿ ರಾಮ ಮಂದಿರದ ಟ್ರಸ್ಟಿಗೆ ಈ ಇಬ್ಬರು ಮಹಾನ್ ದರ್ಜಿಗಳು ಆ ಉಡುಪುಗಳನ್ನು ಒಪ್ಪಿಸಿ ತಮ್ಮ ಸಂಪ್ರದಾಯವನ್ನು ಇನ್ನೂ ಹಾಗೆ ಕಾಯ್ದುಕೊಂಡು ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಿದ್ದಾರೆ. ಸ್ನೇಹಿತರೆ, ಶ್ರೀರಾಮ ಮಂದಿರದ ಗರ್ಭಗೃಹದಲ್ಲಿ ರಾಮಲಲ್ಲಾ ಮೂರ್ತಿ ಅಂದರೆ ಬಾಲರಾಮನ ವಿಗ್ರಹವನ್ನು ಪ್ರಧಾನಿ ಮೋದಿಯವರು ರಾಮ ಮಂದಿರದಿಂದ ಸುಮಾರು 500 ಮೀಟರದ ದೂರದಲ್ಲಿರುವ ತಾತ್ಕಾಲಿಕ ನೆಲೆಯಿಂದ ಬಾಲರಾಮನ ಮೂರ್ತಿಯನ್ನು ತನ್ನ ಕೈಗಳಲ್ಲಿ ಹೊತ್ತು ತಂದು ನಡೆದುಕೊಂಡೇ ಶ್ರೀರಾಮನ ಮಂದಿರದ ಗೃಹವನ್ನು ತಲುಪುತ್ತಾರೆ ಎಂದು ಕೆಲವು ಮೂಲಗಳು ಹೇಳ್ತಾ ಇವೆ. ಅಬ್ಜೀನ್ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಶ್ರೀರಾಮನ ಭವ್ಯ ಮಂದಿರವನ್ನು ಪ್ರಧಾನಿ ಮೋದಿಯವರು ಲೋಕಾರ್ಪಣೆ ಮಾಡಲಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಚಾರಕ್ಕೆ ಬಂದರೆ, ಪ್ರಧಾನಿ ಮೋದಿ ಸೇರಿದಂತೆ ರಾಮ ಮಂದಿರದ ಉದ್ಘಾಟನೆಗೆ VVIP, VIP ಈಗಾಗಲೇ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ ಕಾರ್ಯಕ್ರಮದ ಇನ್ನೋರ್ವ ವಿಶೇಷ ಅತಿಥಿ ರಾಮ ಮಂದಿರದ ಮೊದಲ ಶಿಲೆಯನ್ನು ಕೆತ್ತಿದ ಮುಖ್ಯ ಕುಶಲಕರ್ಮಿ ಅನ್ನುಬಾಯಿ ಸೋಂಪೂರ್ ಅವರನ್ನು ಸಹ ರಾಮ ಮಂದಿರ ಟ್ರಸ್ಟ್ ಅವರನ್ನು ಆಹ್ವಾನಿಸಿದೆ.
ಸ್ನೇಹಿತರೆ, ರಾಮ ಮಂದಿರದ ಉದ್ಘಾಟನೆಯ ದಿನದ ವಿಚಾರಕ್ಕೆ ಬಂದರೆ ರಾಮನ ಭಕ್ತರಲ್ಲಿ ದಯವಿಟ್ಟು ಇದನ್ನು ನೀವು ಸರಿಯಾಗಿ ಆಲಿಸಬೇಕು. ಯಾಕಂದರೆ ರಾಮ ಮಂದಿರದ ಟ್ರಸ್ಟ್ನ ಕಾರ್ಯದರ್ಶಿ ಚಂಪತ್ ರಾಯ್ ಅವರ ಹೇಳಿಕೆಯ ಪ್ರಕಾರ ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆಗೆ ಕೇವಲ ಸೀಮಿತ ಗಣ್ಯರಿಗೆ ಮಾತ್ರ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅದಲ್ಲದೆ ಅತಿಯಾದ ಜನದಟ್ಟಣೆಯನ್ನು ನಿಯಂತ್ರಿಸಲು ಜಿಲ್ಲಾಡಳಿತಕ್ಕೆ ಕಷ್ಟವಾಗುತ್ತದೆ. ಈ ಕಾರಣದಿಂದಾಗಿ ಸಾರ್ವಜನಿಕರಿಗೆ ಆ ದಿನ ರಾಮನ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ. ಇದೇ ಕಾರಣದಿಂದಾಗಿ ಉದ್ಘಾಟನೆಯ ದೃಶ್ಯಗಳನ್ನು ಟಿವಿಗಳಲ್ಲಿ, ವೆಬ್ಸೈಟ್ಗಳಲ್ಲಿ ನಾವು ನೋಡಬಹುದು. ಜನವರಿ 22ರಂದು ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ನಿಮ್ಮೂರಿನ ದೇವಸ್ಥಾನಗಳಲ್ಲಿಯೇ ಪೂಜೆ ಸಲ್ಲಿಸಿ ಶ್ರೀರಾಮನ ಪ್ರಾರ್ಥನೆಯನ್ನು ಮಾಡಬೇಕೆಂದು ಶ್ರೀರಾಮನ ಟ್ರಸ್ಟು ನಿಮಗೆ ಮನವಿ ಮಾಡಿಕೊಂಡಿದೆ. ಸ್ನೇಹಿತರೆ, ayodhya ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಇಡೀ ಪ್ರಪಂಚವೇ ಕಾತುರದಿಂದ ಕಾಯ್ತಾ ಇದ್ದು, ನಾವು ಸಹ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ ಅನ್ನುತ್ತಾ ಈ ಸಂಚಿಕೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಚರಿತ್ರೆಯ ಮುಖಾಂತರ ನಿಮ್ಮ ಮುಂದೆ ಬರುವೆ. ಅಲ್ಲಿಯವರೆಗೆ ನನ್ನೆಲ್ಲ ಸ್ನೇಹಿತರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.